ಬಿರಿಯಾನಿ, ಕುಸ್ಕಾ, ಚಿಲ್ಲಿ ಚಿಕನ್ ಅಂತ ಇದೊಂದು ಐಟಮ್ ಮಾಡ್ತೀವಿ. ನೆಕ್ಸ್ಟ್ ಒಂದು ಪೆಪ್ಪರ್ ಚಿಕನ್ ಅಂತ ಮಾಡ್ತೀವಿ. ಎಲ್ಲ ನಾಟಿ ಮಸಾಲ ಸರ್. ನೆಕ್ಸ್ಟ್ ಕಬಾಬು ಸರ್. ಕಬಾಬ್ ಕಾಲು ಕೆ ಜಿ ನೂರ ಇಪ್ಪತ್ತು ರೂಪಾಯಿ, ನೂರು ಗ್ರಾಮ್ ಬಂದ್ಬಿಟ್ಟು ಐವತ್ತು ರೂಪಾಯಿ. ಚಿಲ್ಲಿ ಚಿಕನ್ ಫುಲ್ ನೂರು ರೂಪಾಯಿ, ಅರ್ಧ ಅರವತ್ತು ರೂಪಾಯಿ. ಒನ್ ಪೀಸ್ ಎರಡು ಪೀಸ್ ಯಾವುದು ಲೆಕ್ಕ ಇಡಲ್ಲ ಸರ್, ಹೆಚ್ಚಾಗಿ ಕೊಟ್ಟಿರ್ತೀವಿ ನಾವು. ಯಾವುದು ಟೇಸ್ಟಿಂಗ್ ಪೌಡರ್ ಅದು ಇದು ಯಾವುದು ಯೂಸ್ ಮಾಡಲ್ಲ ಸರ್, ಎಲ್ಲ ಮನೆ ಐಟಮೇ ಸರ್. ನಮ್ಮ ಹತ್ರ ಕುಸ್ಕಾ, ಕಬಾಬು, ಪೆಪ್ಪರ್ ಚಿಕನ್, ಚಿಲ್ಲಿ ಚಿಕನ್ ಎಲ್ಲ ಐಟಮ್ ಹೋಗುತ್ತೆ ಸರ್. ಕುಸ್ಕಾ ಕಬಾಬ್ ಜಾಸ್ತಿ ನೂರ ಇಪ್ಪತ್ತು ರೂಪಾಯಿ ಇದೆ ಹೋಲ್ಸೇಲು. ಜೀರಾ ರೈಸು ಎಪ್ಪತ್ತೈದು ರೂಪಾಯಿ ಬುಲೆಟ್ ರೈಸ್ ಇದೆ. ಆ ರೈಸೇ ಯೂಸ್ ಮಾಡೋದು ನಾನು. ರೆಡಿ ಚಿಕನ್ ಸರ್ ನಮ್ಮದು. ಇದ್ರಲ್ಲಿ ಕತ್ತು ರೆಕ್ಕೆ ಪೀಸ್ ಅಂತ ಈ ಥರದ್ದು ಯಾವುದು ಬರಲ್ಲ. ಪೆಪ್ಪರ್ ಚಿಕನ್ ಒಂದು ಗ್ರೇವಿ ಕೊಡ್ತೀವಿ ಸರ್ ಅದಕ್ಕೆ. ಆ ಗಟ್ಟಿ ಗ್ರೇವಿ ಇರುತ್ತೆ, ಅದು ಕೊಡ್ತೀವಿ. ಅದು ಬರೀ ಆ ಗ್ರೇವಿ ಕೊಟ್ಟರೆ ಸಾಕು ಅಂತಾರೆ ಸರ್ ಜನ, ಆ ಥರ ಇರ್ತದೆ. ಒಳ್ಳೆ ಐಟಮ್ ಕೊಡಬೇಕು ಅನ್ನೋದೇ ಉದ್ದೇಶ ನಾವು ಜನಕ್ಕೆ. ಹನ್ನೆರಡು ಹದಿಮೂರು ವರ್ಷ ಕಸ್ಟಮರ್ ಇದ್ದಾರೆ ಸರ್. ಅವರು ಅವ್ರು ಎಲ್ಲಿ ತಿಂದ್ರು ಸಮಾಧಾನ ಇಲ್ಲ. ನಾವು ರಜಾ ಮಾಡಿಬಿಟ್ರೆ ನಮ್ಮ ಫೋನ್ ಫೋನ್ ಹಿಂಸೆ.
ಸರ್, ನಮ್ಮ ಹೆಸರು ನಾಗರಾಜ್ ಅಂದ್ಬಿಟ್ಟು. ನಾವಿಲ್ಲಿ ಖುಷಿ ಬಿರಿಯಾನಿಲಿ ಒಂದು ಹತ್ತು ವರ್ಷ ಕಸ್ಟಮರ್ ನಾವು. ಎಲ್ಲ ನಾಟಿ ಸ್ಟೈಲು ತುಂಬ ಚೆನ್ನಾಗಿ ಮಾಡ್ತಾರೆ. ಯಾವುದು ಟೇಸ್ಟಿಂಗ್ ಪೌಡ್ರು, ಮಸಾಲೆ ಆಗಲಿ ಎಲ್ಲ ಇಲ್ಲಿ ಓನ್ ಮೇಡ್ ಮಾಡೋದು ಇವರು ಮನೆಯಲ್ಲಿ. ಸೋಡಾ ಥರ ಬೇರೆ ಥರ ಎಫೆಕ್ಟ್ ಆಗೋ ಥರ ಆ ಥರ ಇಲ್ಲ. ಮನೆಗೆ ಹೇಗೆ ಊಟ ಮಾಡ್ತೀವಿ ಆ ಥರ ಅದು ತುಂಬ ಚೆನ್ನಾಗಿದೆ ಟೇಸ್ಟ್ ಮಾತ್ರ. ಎಲ್ಲೆಲ್ಲಿಂದನ ಹುಡಿಕೊಂಡ್ ಬರ್ತಾರೆ. ಒಂದ್ಸರಿ ತಿಂದೋದವ್ರು ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ, ಇನ್ನೊಂದು ಟೈಮ್ ಬರ್ತಾರೆ ಇವ್ರ ಹತ್ರ. ಇದು ನೋಡಿ, ಎಷ್ಟು ಒಂದು ಚಿಕನ್ ಮೂಳೆ ಪೀಸ್ಗೆ ಎಷ್ಟು ಕ್ಲೀನಾಗಿ ಪೇಸ್ಟ್ ಆಗಿದೆ ಅಂದರೆ, ತಿನ್ನಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಇದು.
ನಾವು ಒಂದು ಮೂರ್ನಾಲ್ಕು ವರ್ಷದಿಂದ ಬರ್ತಾ ಇದೀವಿ. ಟೇಸ್ಟ್ ಮಾಡಿದ್ರೆ ಸೂಪರ್ ಆಗಿರುತ್ತೆ. ನಾವು ಇಲ್ಲಿ ಲಗ್ಗೆರೆ ಎಲ್ಲೂ ತಿನ್ನೋಲ್ಲ, ಇಲ್ಲೇ ಬಂದು ತಿನ್ನೋದು. ನಮ್ಗೆ ಕಬಾಬ್ ಇಷ್ಟ. ಕಬಾಬ್ ಚೆನ್ನಾಗಿ ರೆಸಿಪಿಗೆ ಮಾಡ್ತಾರೆ. ಪ್ಯೂರ್ ಅವ್ರದ್ದೇ ಮನೇಲಿ ಐಟಮ್ ಏನು ಮಾಡಿರೋದು ಮಸಾಲೆ ಅದು ಮಾತ್ರ ಹಾಕ್ತಾರೆ. ಮತ್ತೆ ಚೆನ್ನಾಗಿದೆ, ಕ್ವಾಂಟಿಟಿ ಕ್ವಾಲಿಟಿ ಎರಡು ಚೆನ್ನಾಗಿದೆ. ಅದಕ್ಕೆ ನಾವು ಹುಡಿಕೊಂಡು ಇಲ್ಲಿಗೆ ಬರ್ತೀವಿ.
ನನ್ನ ಹೆಸರು ವೀರೇಶ್ ಅಂತ ಹೇಳಿ ಸರ್. ನಾ ಇಲ್ಲೇ ಲಗ್ಗೆರೆ ಹತ್ರ ಇರೋದು. ಇವಾಗ ಒಂದು ಒಂದೂವರೆ ವರ್ಷ ಆಯ್ತು. ಒಂಥರ ಕಾಯಂ ಕಸ್ಟಮರ್ ತರ. ತುಂಬಾ ಚೆನ್ನಾಗಿರುತ್ತೆ ಕಬಾಬು. ನಾವು ಡೈಲಿ ನೈಟ್ ಆದ್ರೆ ಇಲ್ಲಿಗೆ ಬರೋದು. ತವಾ ಫ್ರೈ ಮಾಡ್ತೀನಿ ತವಾ ಫ್ರೈ ಮಾಡ್ತೀನಿ ಅಂದ್ರೆ ಕಾಗೆ ಆರಿಸ್ಬಿಟ್ಟವ್ರೆ. ಅದೊಂದು ಮಾಡ್ಬೇಕಂತ ಇವ್ರ ಹತ್ರ ಕೇಳ್ಕೊಳ್ತೀನಿ ಅಷ್ಟೇ. ಹೊರಗಡೆ ಏನ್ ಸಿಗುತ್ತೆ ಇಲ್ಲೂ ಅದೇ ತರ ರೇಟ್ ಸೇಮ್ ಇರುತ್ತೆ, ಬಟ್ ಟೇಸ್ಟು ಬೇರೆ ಲೆವೆಲ್. ಇವಾಗ ಇದೇ ಕಬಾಬ್ ನೋಡಿ, ನಾವು ಕೈ ತೊಳೆದಾದ್ಮೇಲೆ ಬೇರೆ ಹೋಟ್ಲಲ್ಲಿ ತಿಂದು ನೋಡಿ ಕಲರ್ ಎಲ್ಲ ಬಂದ್ಬಿಡುತ್ತೆ. ಇದು ಬೇಕಾದ್ರೆ ನೋಡಿ, ಅದಾ ಒಂದ್ ಸ್ವಲ್ಪನೂ ಕಲರ್ ಇಲ್ಲ. ನಾನು ವಾರದಲ್ಲಿ ಒಂದ್ ನಾಲ್ಕು ಸರಿ ಇಲ್ಲಿ ಪಕ್ಕಾ ಬಂದೇ ಬರ್ತೇನೆ, ತಿಂದೇ ತಿಂತೇನೆ.
ಬಸವರಾಜ್ ಅಂತ, ಇಲ್ಲಿ ನಿವಾಸಿನೇ, ಲಗ್ಗೆರೆ ನಿವಾಸಿನೇ. ಆ, ವಾರಕ್ಕೆ ಟೂ ಟೈಮ್ಸ್ ತ್ರೀ ಟೈಮ್ಸ್ ಇಲ್ಲಿ ಬರ್ತಾ ಇರ್ತೀನಿ. ಕುಸ್ಕಾ, ಬಿರಿಯಾನಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ರುಚಿಕರವಾಗಿ ಶುದ್ಧವಾಗಿ ಕೊಡ್ತಾರೆ. ದೊಡ್ಡ ದೊಡ್ಡ ಹೋಟ್ಲುಗಳೆಲ್ಲ ಇದೇ ರೇಟ್ಗೆ ಮುನ್ನೂರು ನಾನ್ನೂರು ತಗೊಳ್ತಾರೆ. ಬೇರೆ ಕಡೆ ತಿಂದಾಗ ನಮ್ಗೆ ಸ್ವಲ್ಪ ಡೈಜೆಷನ್ ಆಗಲ್ಲ ಸರಿಯಾಗಿ. ಇಲ್ಲೆಲ್ಲ ತಿಂದಾಗ ಏನೋ ತೊಂದರೆ ಆಗಿಲ್ಲ. It's good healthy food.
ಸರ್ ಇದು ಏನು ಯಾವಾಗ ಬಂದರೂ ಬಿಸಿ ಸಿಗುತ್ತೆ ಕುಸ್ಕಾ. ಯಾಕೆ ಅಂದರೆ ಇದು ಎಂಟೂವರೆ ಸಾವಿರ ರೂಪಾಯಿ ಆಟ್ ಕೇಸು, ಇದು ಆಟ್ ಕೇಸಲ್ಲಿ ಇಟ್ಟಿರ್ತೀವಿ ಸರ್. ಇದು ನಾಟಿ ಮಸಾಲ ಬಿರಿಯಾನಿ. ನೀವು ರಾತ್ರಿ ಹನ್ನೊಂದು ಗಂಟೆಗೆ ಬಂದರೆ ಫುಲ್ ಬಿಸಿ ಕುಸ್ಕಾ ಸಿಗುತ್ತೆ, ಬಿರಿಯಾನಿ ಸಿಗುತ್ತೆ. ಖುಷಿ ಬಿರಿಯಾನಿ ಅಂತ ಕಬಾಬ್ ಸೆಂಟರ್. ಯುವರಾಜ್ ಗೌಡ ಗೌಡ್ರು, ಹೋಟ್ಲು ಗೌಡ್ರು ಅಂದ್ರೆ ಲಗ್ಗೆರೆ ಎಲ್ಲ ಕೆಲವು ಜನ ಗೊತ್ತು ಸರ್. ಇದು ಲಗ್ಗೆರೆ ರಾಜ್ಕುಮಾರ್ ಸಮಾಧಿ road, car ninety nine showroom, outer ring road, Kempegowda layout ಅಂತ ಕಾರ್ ನೈಂಟಿ ನೈನ್ ಶೋರೂಮ್ ಇದೆ. ಅದರಿಂದ ಒಂಚೂರು ಮುಂದೆ ಬಂದರೆ ರೈಟ್ ಸೈಡ್ಗೆ ಆರ್ಡರ್ಗಳು ಮಾಡ್ಕೊಡ್ತೀವಿ. ವೆಜ್ ಆ್ಯಂಡ್ ನಾನ್ ವೆಜ್ ಎಲ್ಲ ಆರ್ಡರ್ ತಗೋತೀವಿ ನಾವು. ಯಾವುದೂ ಈ ಟೇಸ್ಟಿಂಗ್ ಪೌಡ್ರು ಅಂಥದ್ದು ಏನಿಲ್ಲ. ಮನೆಯಲ್ಲಿ ಏನು ಮಸಾಲೆ ರೆಡಿ ಮಾಡ್ಕೋಬೇಕು, ನಾನು ನಮ್ಮ ಅತ್ತೆಯರು ಇದ್ದಾರೆ, ಎಲ್ಲ ನಾವೇ ಪ್ರಿಪೇರ್ ಮಾಡ್ಕೊಂಡು ಐಟಮ್ ರೆಡಿ ಮಾಡ್ತೀವಿ ಸರ್. ಎಲ್ಲ ಒಳ್ಳೆ ಐಟಮ್ ಕೊಡಬೇಕು ಅನ್ನೋದೇ ಜನಕ್ಕೆ ನಮ್ಮ ಉದ್ದೇಶ. ಅವತ್ತಿಂದ ಕೊಟ್ಟಿದ್ದೀವಿ, ಮುಂದಕ್ಕೂ ಕೊಡ್ತೀವಿ, ನಾವು ಇರೋದಕ್ಕೂ ಕೊಡ್ತೀವಿ ಸರ್.